So hi, ಎಲ್ರಿಗೂ ನಮಸ್ಕಾರ. ಈ ಒಂದು ಯೂನಿಕ್ ಜ್ಯುವೆಲ್ರಿ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಬ್ಯೂಟಿಫುಲ್ ಜ್ಯುವೆಲ್ರಿ ನನಗೆ ಕಳಿಸ್ಕೊಟ್ಟಿರೋರು ಆದ್ಯ ಜ್ಯುವೆಲ್ರಿ ಅಂತ. ಆ್ಯಂಡ್ ಈವನ್ ಇಯರಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಏನೂ ಮಾತಾಡೋಂಗಿಲ್ಲ, ಫಸ್ಟ್ ಕ್ವಾಲಿಟಿ, ಅದು ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಕಮ್ಮಿ ಪ್ರೈಸಲ್ಲಿ ಅವ್ರ ಪೇಜಲ್ಲಿ ಸಿಗ್ತಾ ಇದೆ. ಸೊ ಇವ್ರದ್ದು ಒಂದು ಹಳೆ ಪೇಜ್ ಕೂಡ ಇತ್ತು, ಬಟ್ ಅದು ಹ್ಯಾಕ್ ಆಗಿರೋ ಕಾರಣದಿಂದ ಇದು ಹೊಸ ಪೇಜ್ ಆದ್ಯ ಜ್ಯುವೆಲ್ರಿ ಅಂತ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ 4 ಇಯರ್ಸಿಂದ ನಾನು ಇವ್ರ ಹತ್ರ ಜ್ಯುವೆಲ್ಸ್ನ ಬೈ ಮಾಡಿದ್ದೀನಿ. ಸೂಪರ್ ಡೂಪರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಇವ್ರ ಹತ್ರ ಪರ್ಚೇಸ್ ಮಾಡಿದ್ರೆ, ಇವ್ರ ಹತ್ರ ಯಾವುದೇ ರೀತಿಯ ಜ್ಯುವೆಲ್ಸ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಶಿಪ್ಪಿಂಗ್ ಚಾರ್ಜಸ್, ಯಾವುದೇ ರೀತಿಯ ಶಿಪ್ಪಿಂಗ್ ಚಾರ್ಜಸ್ ಕೊಡೋಂಗಿಲ್ಲ. ಆ್ಯಂಡ್ ಮೋರ್ ಓವರ್ ವರಮಹಾಲಕ್ಷ್ಮಿಗೆ ನಿಮಗೆ ಬಂಪರ್ ಆಫರ್ ನಡೀತಾ ಇದೆ. ವಿತ್ ಎ ಲೋ ಕಾಸ್ಟಲ್ಲಿ ಅವರು ಜ್ಯುವೆಲ್ಸ್ನ ಸೇಲ್ ಮಾಡ್ತಿದ್ದಾರೆ. I assure the quality was too good, especially ಈ ಒಂದು ಜ್ಯುವೆಲ್ಸ್ ನಿಜವಾಗ್ಲೂ ಚೆನ್ನಾಗಿದೆ. It's not at all like promotion ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಪರ್ಸ್ನಲಿ ಈ ಒಂದು ಜ್ಯುವೆಲ್ಸ್ ಸೂಪರ್ ಆಗಿದೆ ಕ್ವಾಲಿಟಿ ಮಾತ್ರ. ಸೊ ಯಾವುದೇ ರೀತಿಯಾದ ಲೈಕ್ ಮೋಸ ಅನ್ನೋದಿಲ್ಲ. ನಂಬರ್ 1 ಟ್ರಸ್ಟೆಡ್ ಪೇಜ್ ಅಂತ ಕೂಡ ಹೇಳ್ತಾ ಇದ್ದೀನಿ ಆದ್ಯ ಜ್ಯುವೆಲ್ರಿ. ಸೊ ಯಾರ್ಯಾರಿಗೆಲ್ಲ ಜ್ಯುವೆಲ್ಸ್ನ ಬೈ ಮಾಡಬೇಕು ವಿತ್ ಎ ಹೋಲ್ಸೇಲ್ ಪ್ರೈಸ್ ಅಂತ ಅಂದರೆ, you can easily contact her. ಅವ್ರ ಪೇಜ್ನ ಮೆನ್ಷನ್ ಮಾಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಹೋಗಿ ನೀವು ಕೂಡ DM ಮಾಡಿ, you can book your jewels. So thank you so much, Adya Jewellery, and really really love this jewel. So thank you so much, love you all, bye.